Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಪ್ರತಿ ದಿವಸ ಸಹಸ್ರಾರು ಜನ ಲೈಕ್ ಮಾಡ್ತಾರೆ, ಅವ್ರಿಗೆ ಎರಡು ಕೈದಿಂದ ನಮಸ್ಕಾರ ಮಾಡ್ತೇನೆ. ದಯಮಾಡಿ ಒಟ್ಟ ನೀವು ಸಬ್ಸ್ಕ್ರೈಬ್ ಆದ್ರೆ, ಪೇಜ್ಗೆ ಸಬ್ಸ್ಕ್ರೈಬ್ ಆದರೆ ಎಲ್ಲ ಡೈಲಿ ಬರ್ತಾವೆ. ಭಾಳ ಮಂದಿ ಕೇಳ್ತಾರೆ ಯಾಕೆ ಬರುವಲ್ಲ ಯಾಕೆ ಬರುವಲ್ಲ ಅಂತ. ಅದನ್ನು ಮತ್ತೊಮ್ಮೆ ಕೇಳಿಸ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ವೈಯಕ್ತಿಕವಾಗಿ ಅನೇಕ ಜನರಿಗೆ ಕಳಿಸ್ತೀನಿ, ನಾನು ಅದನ್ನು ಬಿಟ್ಟಿದ್ದೇವೆ. ಈಗ ನಿಮಗೂ ಆಸಕ್ತಿ ಇರಲಿ, ನೀವು ಸಬ್ಸ್ಕ್ರೈಬ್ ಆಗ್ರಿ, ನೋಡ್ರಿ. ಬೆಳಗಾವಿ ಮಹಾನಗರ ಪಾಲಿಕೆಯ ಕರ್ಮಕಾಂಡ ಅನ್ನೋದು ಏನನ್ನೋದು ಇದು ಇನ್ನು ಲೋಕಾಯುಕ್ತರ ಕೈಯಾಗ ಸಿಕ್ಕ ಸತ್ಯಾನಾಶ ಆಗ್ತೈತೆ ಅನ್ನಿಸ್ತೈತೆ ನನಗೆ. ಯಾಕಂದ್ರೆ ಹಿಂದಿಂದ ಮುಂದಿಂದ ಎಲ್ಲ ಆಗಿದ್ದ ನಿಮ್ಗೆ ಸುಧಾರ್ಸಕ್ಕೆ ಅವಕಾಶಗಳು ಭಾಳ ಅದಾವೆ. ಇನ್ನೂ ಬೆಳಗಾವಿಗೆ ಹೊಸದಾಗಿ ಬಂದಂಥ ನಗರಾಭಿವೃದ್ಧಿ ಇಲಾಖೆಯ ಅಧಿಕಾರಿಣಿ ಕಮಿಷನರ್ ಶುಭಾ ಮೇಡಮ್ ಅವ್ರಿಗೆ ನಾವು ಒಂದು ತೊಡೆ ನಾವು ನಿಮ್ಮನ್ನು ಕೇಳಬೇಕಾಗ್ತೈತೆ ಮೇಡಮ್ ಅವರ. ನೀವು ಬಂದಾಗ ಬೆಳಗಾವಿ ಮಹಾನಗರ ಕಮಿಷನರ್ ಆಗಿ ಬಂದಾಗ 35-40 ಜನರನ್ನ ಟ್ರಾನ್ಸ್ಫರ್ ಮಾಡ್ತಾರೆ ನೀವು. ಒಟ್ಟ ಏನೆಲ್ಲ ಇನ್ನೇನು ಕಮಿಷನರ್ ಅವರ ಏನು ಮಾಡ್ತಾರೆ ಯಾಂಬಲ್ ಅನ್ನುವಂಥ ಒಂದು ಭಯಾನಕ ವಾತಾವರಣ ನಿಮ್ಮ ಮ್ಯಾಗ ಇರ್ತೈತೆ. ಭಾಳಷ್ಟು ಜನ ಅಲ್ಲಿ ಅಧಿಕಾರಿಗಳ ಹೆದರಿರ್ತಾರೆ. ಆಮ್ಯಾಗ ನೀವು ಅಲ್ಲಿ ಇವತ್ತಲ್ಲಿ ಗಾರ್ಬೇಜ್ ಕಸ ನಿರ್ವಹಣೆ ಕಲಾದ್ಗಿ ಅವ್ರನ್ನ ಒಂದೇ ದಿವಸ ಅವ್ರ ಪಾಪ ನೌಕರಿ ಹೋದ್ರಿಲ್ಲ ಆಮೇಲೆ ಮರುದಿವ್ಸ ಅದ ಬಂದ ಜಾಗದಾಗ ನೀವೇ ಆದೇಶ ಮಾಡಿದವ್ರು, ಹೊಳ್ಳಿ ಅದ ಜಾಗಕ್ಕನ ಬಂದ್ರ ಅವ್ರು. ಒಂದು ದಿವಸ ಹೋಗ್ಲಿಲ್ಲ ಅವ್ರು, ಅಲ್ಲಿ ನೌಕರಿ ಮಾಡಕ್ಕೆ ಹೋಗ್ಲಿಲ್ಲ. ಮತ್ತೆ ಅದನ್ನ ನೀವು ಆದೇಶ ಮಾಡಿದ್ದು ಆದೇಶಗಳು ಯಾರ್ಯಾರನ್ನ ಯಾಕೆ ತೊಗೊಂಬಂದ್ರಿ ಅದಕ್ಕೆ ಉತ್ತರ ಕೊಡ್ಬೇಕಾಗ್ತೈತಿ ನೀವು ಸಾರ್ವಜನಿಕರಿಗೆ, ಮಹಾನಗರ ಪಾಲಿಕೆಯ ಸಾರ್ವಜನಿಕರಿಗೆ ಉತ್ತರ ಕೊಡ್ಬೇಕು. ನೀವು ಮಾಡಿದ ಆದೇಶಗಳು ಎಲ್ಲ ಅದಾವ ಇಲ್ಲೇ. ನೀವು ಯಾರ್ಯಾರಿಗೆ ಶೋಕಾಶ್ ನೋಟಿಸ್ಗಳು ಕೊಟ್ಟಿದ್ದೀರಿ, ಎಷ್ಟು ಕೊಟ್ಟಿದ್ದೀರಿ, ಏನು ಮಾಡಿದ್ರಿ ಎಲ್ಲ ಗೊತ್ತೈತೆ ನನಗೆ. ಇವತ್ತು ಅದು ಇನ್ನೂ ಅಲ್ಲಿ ನೀವು ಆ ಒಂದು ಯಂತ್ರಕ್ಕೆ ಸಹಿ ಮಾಡೋದು ಆ ಒಂದು ಪದ್ಧತಿಯನ್ನು ಇನ್ನೂ ಚಾಲೂ ಮಾಡಿಲ್ಲ. ಕಸ ವಿಲೇವಾರಿ ಗಾಡಿಗಳು ಮಹಾನಗರ ಪಾಲಿಕೆಗೆ ಗಾಡಿಗಳು ಕಾಂಟ್ರಾಕ್ಟರ್ ಕಡೆ ಎಷ್ಟು ಹೋಗಿ ಸಿಕ್ಕಿದಾವು, ಬಯೋಮೆಟ್ರಿಕ್ ಹಾಜರಾತಿ ಮಾಡೋಕ್ಕಾಗವತ್ತ. ಕಸದ ಗಾಡಿಗಳು ಮಹಾನಗರ ಪಾಲಿಕೆ ಎಷ್ಟು ಕಸದ ಗಾಡಿಗಳು ಕಾಂಟ್ರಾಕ್ಟರ್ ಕಡೆ ಎಷ್ಟು ಅದಾವ, ಮತ್ತು ಟೆಂಡರ್ ಮಾಡಿ 2 ದಿವಸ ತಿನ್ನ ಯಾಕೆ ಹೊಸ ಟೆಂಡರ್ದಾರ್ ಬಂದಿಲ್ಲ, ಇವಕ್ಕೆಲ್ಲ ಉತ್ತರ ಕೊಡ್ಬೇಕಾಗ್ತೈತ್ರಿ ಮೇಡಮ್. ಯಾಕಂದ್ರೆ ಕಲಾದ್ಗಿನ ಒಬ್ಬನ ಇಟ್ಕೊಂಡ್ರೆ ಎಲ್ಲ ಸುದ್ದ ಆಗ್ತೈತೆ ಅಂತ ತಿಳ್ಕೊಂಡಿದ್ರೆ ನಿಮ್ಮ ತಪ್ಪ ಭಾವನೆ. ಅಲ್ಲಿ ಭಾಳಷ್ಟು ಐತೆ ಅದು. ಭಾಳ ಸಲ ನನಗೆ ಇನ್ನೂ ಉತ್ತರ ಕೊಟ್ಟಿಲ್ಲ. ನಾನು ಉದಯ್ ತಳವಾರ್ ಅವರಿಗೆ ಮೊನ್ನೆ ಹೇಗೆ ಭೇಟಿಯಾಗಿ ಬಂದೇನೆ, ಅದನ್ನು ತಲೆ ಅನ್ಸುನ್ ಅಂತ ಹೇಳಿದೆನ, ಹಿಂದೆ ಮಾಡೋನು ನಾಳೆ ಮಾಡೋನು ಅಧಿವೇಶನ ಗಾಂಧಿ ಇದು ಇವೆಲ್ಲ ಹೇಳಿದಾರ. ಅದಕ್ಕೆ ಉದಯ್ ತಳವಾರ್ ಅವರ ನೀವು ನಮ್ಮ ಫೈಲ್ ಏನು ಬಾಕಿ ಐತಲ್ಲ ಅದನ್ನು ಯಾವ್ಯಾವ ವಿಷಯಗಳು ಅದಾವ ಅದನ್ನು ತಗೋಬೇಕು, ಭಾಳ ದಿವಸ ಆತದು. ಆಮ್ಯಾಗ ಇನ್ನು ಮತ್ತೊಂದು ಈ ವೇಗಾ ಹೆಲ್ಮೆಟ್ ಬಗ್ಗೆ ನಾ ಕಮಿಷನರ್ ಅವ್ರಿಗೆ ಹೇಳೀನಿ ನಾನು. ರೇಷ್ಮಾ ತಾಳಿಕೊಟ್ಟಿ ಅವರಾಗಲಿ, ಅಲ್ಲಿಯ ಗುಂಡಪ್ಪನವರಾಗಲಿ, ಕೋರಿ ಆಗಲಿ, ಅದು ಈಗ 3 ಕೋಟಿ 48 ಲಕ್ಷ ಮಾಡಿದೇವೆ ಅಂತ ನಡುವೊಮ್ಮೆ ಕಮಿಷನರ್ ಅವರು ಫೋನ್ ಮಾಡಿದಾಗ ಹೇಳಿದ್ರಿ ನೀವು. ಈಗ ಅದನ್ನು ಫಿಸಿಕಲಿ ನೋಡ್ಬೇಕು ನೀವು. ಇದು ಅದಕ್ಕಿಂತ ಹೆಚ್ಚು ಒಂದು 10 ಕೋಟಿ ಮ್ಯಾಗ ಬಾಕಿ ಕೊಡ್ಬೇಕಾಗ್ತೈತೆ ಅವರು. ಬರೀ ನೀವು ಅಷ್ಟು ತುಂಬಿಸ್ಕೊಂಡ್ರೆ ಅದು ಆಗೋದಿಲ್ಲ. ಅದಕ್ಕೆ ಫಿಸಿಕಲಿ ಅದನ್ನು ಕೌಂಟ್ ಮಾಡೋಕೆ, ಅದನ್ನು ಮೆಜರ್ಮೆಂಟ್ ಮಾಡೋಕೆ ಯಾವಾಗ ನಾವು ಬರೋನು ಅದನ್ನೊಂದು ಟೈಮ್ ಕೊಡ್ರಿ. ನಿಮ್ಮ ಸ್ಟಾಪ್ ಎಲ್ಲ ತೊಗೊಂಡು ಹೋಗೋಣ ನಾವು, ಯಾವ ವಿಷಯದಿಂದ ಜಾಗ ಆಗೈತಿ ಏನಾಗೈತಿ ಅನ್ನೋದು. ಇನ್ನೊಂದು ಸನ್ಮತಿ ಶಿಕ್ಷಣ ಸಂಸ್ಥೆ ದುಡ್ಡು ಕೊಟ್ಟಿದ್ದಾರೆ ಅಂತೇಳಿ ಆರೋಪ ಮಾಡಿದ್ರು ಅವರು. ಅವ್ರಿಗೆಲ್ಲ ಶೋಕಾಸ್ ನೋಟಿಸ್ಗಳು ಕೊಟ್ಟಿದ್ರಿ ನೀವು. ಅಲ್ಲಿ ರೇಷ್ಮಾ ತಾಳುಕಟ್ಟಿಗೆ, ಪ್ರಿಯಾಂಕಾ ವಿನಾಯಕ್ ಅವ್ರಿಗೆ, ಅವ್ರಿಗೆಲ್ಲ ನೀವು ಕೊಟ್ಟಿದ್ರಿ. ಆಮ್ಯಾಗ ಬಳ್ಳಾರಿ ಮ್ಯಾನೇಜರ್ ಅವ್ರು ಕೊಟ್ಟಿರಿ, ಆಫೀಸ್ ಸೂಪ್ರಿಟೆಂಡೆಂಟ್ ಕೊಟ್ಟಿರಿ. ನೀವು ಶೋಕಾಸ್ ನೋಟಿಸ್ಗಳ ಇಂಥವು ಆರೋಪಗಳು ಬಂದಾಗ, ರೊಕ್ಕ ತಗೊಂಡಾರಂತ ಆರೋಪಗಳು ಬಂದಾಗ, ಆ ಕೆಲಸ ಸರಿಯಾಗಿ ಮಾಡಿಲ್ಲ ಅಂದಾಗ ಮೊದಲು ನೀವು ಸಸ್ಪೆಂಡ್ ಅನ್ನೋದು ಮೊದಲು ಮಾಡ್ಬೇಕಾಗ್ತೈತಿ. ವಿಚಾರಣೆಗೆ ಬಾಕಿ ಕಾಯ್ದಿರಿಸಿ ಸಸ್ಪೆಂಡ್ ಮಾಡ್ಬೇಕಾಗ್ತೈತಿ. ಆದ್ರೆ ಇವ್ನು ಯಾವ ಮಾಡಿಲ್ಲ, ನೀವು ಶೋಕಾಸ್ ನೋಟಿಸ್ ಹೆಂಗೆ ಬೇಕಂಗೆ ಉತ್ತರ ಕೊಡ್ತಾರೆ ಅವ್ರ. ಮತ್ತು ಅದನ್ನ ಅಂದ್ರೆ ನಿಮ್ಮ ಮ್ಯಾಗೂ ಜನ ಸಂಶಯ ಆಗುವಂಗೆ ಮಾಡಬೇಡ್ರಿ ಶುಭಾ ಮೇಡಮ್ ಅವರ. ನಿಮ್ಮ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಐತೆ. ಆಮ್ಯಾಗ ಈ RS number 183 CTS number 4961 Hanuman ನಗರದಾಗ ಒಬ್ಬ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಇದು ಇರೋದು ಉತ್ತರದಾಗ, ಅವನು ದಕ್ಷಿಣದಾಗ ಇದಕ್ಕೆ ಪರ್ಮಿಷನ್ ಕೊಡ್ತಾನೆ. ಕೋರ್ಟ್ನಾಗ ಇದ್ದಾಗ 321 ಇದ್ದಾಗ, ಸೆಕ್ಷನ್ 321 ಇದ್ದಾಗ ಪರ್ಮಿಷನ್ ಕೊಡ್ತಾನೆ, ಚಲನ್ ತುಂಬಿಸ್ಕೋತಾನೆ. ಅವಾಗ ಏನು ಮಾಡಿದ್ರಿ ನೀವು ಕಿರಣ್ ಮಣ್ಣಿಕೇರಿಗೆ? ಬರೀ ನೀವು ಒಂದು ನೋಟಿಸ್ ಕೊಡೋದ್ರಿಂದ, ಶೋಕಾಸ್ ನೋಟಿಸ್ ಕೊಡೋದ್ರಿಂದ ಅದು ಏನೂ ಆಗೋದಿಲ್ಲ. ಇವ್ರ ಮೊದಲ ನೀವು ಇಷ್ಟೆಲ್ಲ ಗಂಭೀರವಾದ ಆರೋಪಗಳಿದ್ದಾಗ ನೀವು ಇವ್ರ ಮನೆಗೆ ಕಳಿಸ್ರೆ ಮಾತ್ರ ಶುಭಾ ಮೇಡಮ್ ಅವರ ನಿಮ್ಮನ್ನ ಬೆಳಗಾವಿ ಜನ ನೆನೆಸ್ತೈತಿ. ನೀವು ನಾಮಕೆ ವಾಸ್ತ ನೋಟಿಸ್ ಕೊಟ್ಟ ಅವ್ರ ಮತ್ತೆ ನೀವು ಅಲ್ಲೇ ಮುಂದುವರಿಸ್ರಂದ್ರೆ ನಿಮ್ಮ ಆಡಳಿತ ನೀವು ಹೆಸರು ಕೆಡಿಸ್ಕೊಂಡು ಬೆಳಗಾವಿಯಿಂದ ಹೋಗೋದಾಗ್ತೈತೆ. ಯಾಕಂದ್ರೆ Garddi Gammath ಯಾವಾಗೂ ಬಿಡುದಿಲ್ಲ. ಇನ್ನೂ ದಾಖಲೆಗಳು ಸಾಕಷ್ಟು ಅದಾವ. ಈಗ ನೀವು ಇವನ್ನ ಬರೀ ನಮ್ಮ ವಾಹಿನಿ ಒಳಗೆ ಬರ್ಗುಡ್ದಾಗ ಕರ್ಸೋದು, ಅದು ಮುಂದೆ ಅಲ್ಲಿಗೆ ಕ್ಲೋಸ್ ಅದ, ಪೈಲೆ ಕ್ಲೋಸ್ ಅದ, ವಿಲೆಗೆ ಹಾಕಲಾಗಿದೆ. ಇದನ್ನ ಏನು ಮಾಡತ್ತಾರಲ್ಲ ನಿಮ್ಮ ಮಂದಿ ಮುಂದಿನ ದಿನಮಾನದಾಗ ಭಾಳ ತ್ರಾಸ ಅನುಭವಿಸ್ತಾರೋ. ಅದಕ್ಕೆ ಶುಭಾ ಮೇಡಮ್ ಅವರ ಇನ್ನೂ ನಿಮಗೆ ಸುಧಾರಿಸ್ಕೊಳಕ್ಕೆ ಅವಕಾಶ ಐತಿ. ಇನ್ನೂ ಭಾಳಷ್ಟು ಹಗರಣಗಳು ಅದಾವ. ನಾನು ಈ ಸತ್ತವ್ರ ಈ ಶವವಾಹನಕದಾಗ ಸಾಯ್ದಿದ್ದವ್ರು ಸತ್ತಾರಂತ ರೆಕಾರ್ಡ್ ತೋರಿಸ್ರ, ಅದನ್ನ ಏನು ಮಾಡ್ರಿ? ಅವ್ರಿಗೆ ನೋಟಿಸ್ ಕೊಟ್ಟು ಏನು ಅವ್ರನ್ನ ಅಲ್ಲೇ ಇಟ್ಕೊಂಡು ಕುಂತರಿ? ಮೇಡಮ್ ಶುಭಾ ಅವರ, ಸಾಯ್ದಿದ್ದವ್ರು ಸತ್ತಾರಂತ ಕೇಳಿ ಡಿಸೈಲ್ ಹಾಕಿ ರೊಕ್ಕ ತಗೊಂಡಾರ, ದಾಖಲೆ ಸಹಿತ ಬಿಡುಗಡೆ ಮಾಡಿದ್ದೀನಿ ನಾನು ವಾಹಿನಿ ಒಳಗೆ. ಅದನ್ನು ಏನು ವಿಲೇಖ ಹಾಕಿಬಿಟ್ರು, ಏನು ಮಾಡ್ರಿ ಅದನ್ನ? ಎಷ್ಟು ಮಂದಿನ ಸಸ್ಪೆಂಡ್ ಮಾಡಿದಾರೆ ಅದ್ರಾಗ ಮೇಡಮ್ ಅವರ? ಒಟ್ಟಾರೆ ಇದ್ರ ಬಗ್ಗೆ ನೀವು ಒಂದು ಗಂಭೀರವಾಗಿ ಇದನ್ನು ವಿಚಾರ ಮಾಡಿ ಸದರಿ ಸಂಬಂಧಪಟ್ಟವ್ರನ್ನ ಸ್ವಲ್ಪ ದಿವ್ಸ ರೆಸ್ಟ್ ಕಳಿಸ್ರಿ. ಅಡ್ಡಾಡಿ ಬರ್ಲಿ, ಮಹಾಕುಂಭ ಮೇಳದು ಐತಿ, ಹೋಗಿ ಅಡ್ಡಾಡಿ ಬರ್ಲಿ. ಕಡೆ ಕುಂಭಮೇಳ ಸ್ನಾನ ಮಾಡ್ಕೊಂಡ್ ಬಂದ ಮ್ಯಾಗಾರ ಬದಲಾವಣೆ ಆಗ್ತಾರೆ ನೋಡೋಣ.
ಇವರಿಗೆಲ್ಲ ಏನು ಮಾಡಿದಿರಿ ಅನ್ನೋದ ಜನರಿಗೆ ನೀವು ತಿಳಿಸ್ಬೇಕಂತೇಳಿ Garddi Gammath ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ.